Bigg Boss ನೀವು ಏನ್ ನೋಡ್ತೀರಾ ಮೇಡಮ್?
ಸುಮ್ನೆ ಒಂದ್ ನಮ್ಗೆ ಚೆನ್ನಾಗಿದೆ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್, ಮತ್ತೆ ಶೋ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ.
ಹಾ
ಅದ್ ನೋಡ್ತೀವಿ.
ಹಾ ಮೇಡಮ್, ಲೆವೆನ್ ಸೀಸನ್ ಇಂದ ಕಿಚ್ಚ ಸುದೀಪ್ ಅವ್ರು ಮಾಡ್ತಾರೆ, ನೆಕ್ಸ್ಟ್ ಸೀಸನ್ ಇಂದ ಅವ್ರು ಬರಲ್ಲ ಅಂತಾರೆ, ನಿಮ್ಗೆ ಬೇಜಾರಾಗುತ್ತಾ? ಬಿಗ್ ಬಾಸ್ ನೋಡಿ ಸಂಡೇ ಮೇಡಮ್, ಸಂಡೇ ಮತ್ತೆ ಶನಿವಾರ ಮತ್ತೆ ಭಾನುವಾರ ನೋಡಲ್ಲ ಮೇಡಮ್ ನೀವು?
ನಾವ್ ನೋಡೋದೇ ಇಲ್ಲ, ನೋಡಲ್ಲ, ನಿಜ ನೋಡಲ್ಲ.
ನೋಡಲ್ಲ.
ಯಾಕಂದ್ರೆ ಸುದೀಪ್ ಸರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ, ಅದ್ರಿಂದ ನಡ್ಸ್ಕೊಡ್ತಿರೋದ್ರಿಂದ ನೋಡ್ತೀವಿ.
ಹಾ
ಆಮೇಲೆ ನೆಕ್ಸ್ಟ್ ಸೀಸನ್ ಇಂದ ಡಿಪೆಂಡ್ಸ್, ಇವಾಗ ಒಬ್ರು ನೋಡಿ ಚೆನ್ನಾಗಿ ಮಾಡೋರು ಯಾರು ಬರ್ತಾರೆ ಅಂದ್ರೆ ಡಿಪೆಂಡ್ ಅಲ್ವಾ.
ಹಾ ಡಿಪೆಂಡ್ ಮಾಡೋದು.
Thank you.
Thanks madam. ಒಬ್ಬ ಎಲ್ಲಾರನ್ನೂ ಒಬ್ಬ ಫಿಟ್ ಮಾಡೋದು ಯಾರು ಮೇಡಮ್ ನಿಮ್ಮ ಪ್ರಕಾರ?
ಹನುಮಂತು
ಹನುಮಂತು. ಎಲ್ಲಾರನ್ನೂ ಮಾತಾಡ್ಸಿ ಎಲ್ಲಾರನ್ನೂ ಫಿಟ್ ಮಾಡ್ತಾನೆ ಅಂತ ಮೇಡಮ್. ಮೇಡಮ್, ಹನುಮಂತು ಗೆಲ್ಲೋದು ಇಲ್ಲ ಮೇಡಮ್?
ಗೆಲ್ಬೋದು, ಡಿಪೆಂಡ್ಸ್ ಆನ್ ಲಕ್ ಸರ್, ಹೇಳಕ್ ಆಗಲ್ಲ.
ಹಾ, ಹೇಳಕ್ಕಾಗಲ್ಲ ಮೇಡಮ್. Thank ಹಾ
ಯಾಕಂದ್ರೆ ಎಲ್ಲಾರು ಚೆನ್ನಾಗ್ ಆಡ್ತಿದ್ದಾರೆ, ಎಲ್ಲ ಟಫ್ ಕಾಂಪಿಟೇಟರ್ಸ್ ಇದ್ದಾರೆ, ನೋಡ್ಬೇಕು ಯಾರು ಗೆಲ್ತಾರೆ.
ಹಾ ಮೇಡಮ್, ಬಿಗ್ ಪ್ರಕಾರ ಐದು ಜನದಲ್ಲಿ ಯಾರು ಬರ್ಬೋದು ಲಾಸ್ಟ್ ಫೈನಲ್ಗೆ?
ಫೈನಲಿ ಮಂಜು, ರಜತ್, ಗೌತಮಿ, ತ್ರಿವಿಕ್ರಮ್, ಮೋಕ್ಷಿತ.
ರಜತ್. ಹಾ ಹಾ ಮೋಕ್ಷಿತ. ಆ ಐದು ಜನ ನೀವು ಹೇಳಿರಲ್ಲ, ಅಷ್ಟು ಜನ ಯಾರು ಗೆಲ್ಬೋದು?
ರಜತ್
ರಜತ್. ರಜತ್ ಐವತ್ ದಿನ ಆದ್ಮೇಲೆ ಬಂದಿರೋದು, ನಿಮ್ ಪ್ರಕಾರ ಅವ್ನು ಗೆಲ್ಬೋದು? ಐವತ್ ದಿನ ಆದ್ಮೇಲೆ ಬಂದವನಲ್ಲ.
ಗೆಲ್ತಾನೆ. ಎಲ್ರ ಬಗ್ಗೆ ತಿಳ್ಕೊಂಡಿದ್ದಾನ ಅವನು.
ಈಗ bigg boss ನಾವು ನೋಡಿದ್ರೆ ಹತ್ತು ಸೀಸನ್ ನೋಡಿದ್ರೆ ಐವತ್ ದಿನ ಆದ್ಮೇಲೆ ಬಂದ್ರೆ ಯಾರು ಗೆದ್ದಿಲ್ಲ. ಐವತ್ ದಿನ ಆದ್ಮೇಲೆ ಅವ್ನು ಗೆಲ್ತಾನ?
ಗೆದ್ದಿಲ್ವಾ?
ಯಾರು ಗೆದ್ದಿಲ್ಲ. ಐವತ್ ದಿನ ಬಂದಾದ್ಮೇಲೆ ಯಾರು ಗೆದ್ದಿಲ್ಲ.
ಗೆದ್ದಿದ್ದಾರೆ.
ಐವತ್ ದಿನ ಮುಂಚೆ ಇರ್ತಾರಲ್ಲ, ಫಸ್ಟ್ ಇಂದ ನೂರ್ ದಿನ ಮಾಡಿರ್ತಾರ, ಅವ್ರು ಮಾತ್ರ ಗೆದ್ದಿರೋದು. ಐವತ್ ದಿನನೇ ಅವ್ನು ಬಂದವನಲ್ಲ, ಅವ್ನು ಹೆಂಗ್ ಗೆಲ್ಬೋದು ನೀವು ಹೆಂಗ್ ಹೇಳ್ತಾ ಇದ್ದೀರಾ?
ಮುಂಚೆಯಿಂದ ನಾನು ಎಲ್ರ ಬಗ್ಗೆ ನೋಡ್ಕೊಂಡ್ ಬಂದಿದ್ದಾನೆ ಟಿವಿಲಿ.
ಹಾ
ಸೊ ಅವ್ರ ಅವ್ನ್ ಥಿಂಕಿಂಗ್ ಇಂದ ಅವನು ನೋಡ್ಬಿಟ್ಟು ಎಲ್ಲ ಆಟ ನೋಡ್ಬಿಟ್ಟು ಅವ್ನ್ ಆಟ ಆಡ್ಬಿಟ್ಟು ಗೆಲ್ತಾರೆ.
ಹಾ ಜನರು ಓಟ್ ಹಾಕ್ತಾರ ಜಾಸ್ತಿ ರಜತ್ಗೆ ಅಂತ ಹೇಳ್ತೀರಾ ನೀವು?
ಹಾ, ಆಗ್ತಾರೆ.
ಎಲ್ಲರೂ ಜಾಸ್ತಿ ರಜತ್ ಇಷ್ಟಪಡ್ತಾರೆ ಅಂತೀರಾ?
ಎಲ್ರಿಗ್ ಗೊತ್ತಿಲ್ಲ, ನಂಗೆ ರಜತ್ ಇಷ್ಟ.
ಈಗ bigg boss ನ ಗೇಮ್ ಚೇಂಜರ್ ಅಂದ್ರೆ ಯಾರು ಅನ್ಬೋದು? Game changer Manju.
Manju.
ಇನ್ನ ರಜತ್ ಅಂದ್ರೆ ಆಗ್ಲೇ ಗೇಮ್ ಚೇಂಜರ್ ಅಂದ್ರೆ ರಜತ್ ಆಗ್ಬೋದಲ್ಲ?
ಇವನ್ ಗೇಮ್ ಚೇಂಜ್ ಮಾಡ್ತಾನೆ, ಬಟ್ ರಜತ್ ಕರೆಕ್ಟ್ ಆಗಿ ಆಡ್ತಾನೆ.
ರಜತ್ ಕರೆಕ್ಟಾಗಿ ಆಡ್ತಾನೆ.
ಅವನ್ ಪರವಾಗಿ ಅವ್ನ್ ಆಡ್ತಾನೆ
ಹಾ, ಹಂಗಾರೆ ಇನ್ನೇ ಇನ್ನೇ ಆಮೇಲೆ ಅಷ್ಟೇ, ಹೆಣ್ಮಕ್ಳು ಯಾರು ಇಷ್ಟ ಇಲ್ಲ?
ಅಷ್ಟೇ. ಹೆಣ್ಮಕ್ಳು ಅನುಷ ಇಷ್ಟ ಇದ್ರು, ಈಗ ಯಾರು ಇಲ್ಲ.
ಹಾ, ಯಾರಿಲ್ವಾ? ಹೆಣ್ಮಕ್ಳು ಯಾರು ಗೆದ್ರೆ ನಿಮ್ಗೆ ಬೇಜಾರ?
ಬೇಜಾರೇನು ಇಲ್ಲ, ಗೌತಮಿ ಗೆಲ್ಬಾರ್ದಷ್ಟೇ.
ಹಾ, ಗೌತಮಿ ಗೆಲ್ಬಾರ್ದು ಅಷ್ಟೇ. ಇನ್ಯಾರು ಗೆಲ್ಬೇಕು ಹಂಗಾರೆ ಗೌತಮಿ ಬಿಟ್ರೆ?
ಮೋಕ್ಷಿತ
ಮೋಕ್ಷಿತ ಗೆಲ್ಬೇಕು. ಈಗ ಮೋಕ್ಷಿತ ಗೌತಮಿ ಅವರಿಬ್ರು ಒಂದಾವರ ಅನ್ಸುತ್ತಾ?
ಆಗಿಲ್ಲ, ಆಗೋದು ಇಲ್ಲ.
ಹಾ, ಆಗೋದಿಲ್ಲ.
ಮೋಕ್ಷಿತ ಬಿಡಲ್ಲ.
ಹಾ, ಮೋಕ್ಷಿತ ಬಿಡಲ್ಲ. ಮೇಡಮ್, ರಜತ್ ಮಾಸ್ ಆಗಿದ್ರೆ ಚಂದನ, ಕಾಮ್ ಕಾಮಿಡಿ ಆಗಿದ್ರೆ ಚಂದನ ಮೇಡಮ್ ನಿಮ್ ಪ್ರಕಾರ?
ಅವರು ಮಾಸಾಗೂ ಇದ್ದಾರೆ, ಕಾಮಿಡಿಯಾಗೂ ಇದ್ದಾರೆ.
ಹಾ
ಬಟ್ ಮಾಸ್ ಆದ್ರೆ ತುಂಬಾ ಮಾತು ಓವರ್ ಆಗಿ ಫ್ಲೋ ಅಲ್ಲಿ ಬರುತ್ತೆ.
ಹಾ
ಕಾಮಿಡಿಯಲ್ಲಿ ಸ್ವಲ್ಪ ಮಾತು ಕಡಿಮೆ, ಬಟ್ ಚೆನ್ನಾಗಿದೆ.
ಹಾ ಮೇಡಮ್, ಹನುಮಂತ ಇಷ್ಟ ಅಂದ್ರೆ ಅವನ್ ಯಾಕೆ ಇಷ್ಟ ಆಯ್ತಾ ಹನುಮಂತ ನಿಮ್ಗೆ?
ಹಳ್ಳಿ ಹುಡುಗ ಬಂದು bigg boss ಆಡ್ತಾನೆ, ನಮ್ಗೊಂದ್ ನಂಬಿಕೆ, ಯಾಕಂದ್ರೆ ಅವ್ನು ಗೆಲ್ತಾನೆ ಅಂತ, ಅದಕ್ಕೋಸ್ಕರ ಹನುಮಂತ.
ಹಾ, ನಿಮ್ ಪ್ರಕಾರ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಬರ್ಬೋದು? ಐದ್ ಜನ ಹೆಸರು ತಾಳದಾದ್ರೆ ಕೊನೆಯಲ್ಲಿ ಫೈನಲ್ಗೆ.
ಕೊನೆಗೆ ತ್ರಿವಿಕ್ರಮ್ ಬರ್ಬೋದು, ರಜತ್, ಹನುಮಂತು ಹಾಗೂ ಹೆಣ್ಮಕ್ಳು ಮೋಕ್ಷಿತ ಬರ್ಬೋದು, ಮತ್ತೆ ಚೈತ್ರ ಬರ್ಬೋದು.
ಹಾ ಹಾ ಹೆಣ್ಮಕ್ಳು ಯಾರು ಬರ್ಬೋದು? ಹಾ ಚೈತ್ರ ಬರ್ಬೋದು. ಅಷ್ಟೇ. ನಮ್ಮ ಹೆಣ್ಮಕ್ಳು ಯಾರು ಇಷ್ಟ ಇಲ್ವಾ?
ಹೆಣ್ಮಕ್ಳಲ್ಲಿ ನಮ್ಗೆ ಚೈತ್ರ ಇಷ್ಟ.
ಚೈತ್ರ ಇಷ್ಟ. ಏನ್కి ಇಷ್ಟ?
ಅವರು ರ್ಯಾಶ್ ಆಗಿ ಮಾತಾಡ್ತಾರೆ, ಚೆನ್ನಾಗ್ ಮಾತಾಡ್ತಾರೆ, ಅವ್ರು ನಂಗೆ ಇಷ್ಟ ಅಷ್ಟೇ.
ಹಾ ಹಾ ಅಷ್ಟೇನಾ? ಅಷ್ಟೇನಾ? ವಿನ್ನರ್ ಯಾರು ಆಗ್ಬೋದು ನಿಮ್ ಪ್ರಕಾರ?
ನನ್ ಪ್ರಕಾರ ರಜತ್ ಅಥವಾ ಇಲ್ಲ ಅಂದ್ರೆ ಹನುಮಂತು.
ಒಬ್ರು ಮಾತ್ರ ಬ್ರೋ, ಒಬ್ರು ಹೇಳೋದೇ ಪಕ್ಕ ಇವನು ವಿನ್ನೇ ಹಾಗೆ ಆಗ್ತಾನೆ ಅಂದ್ರೆ ಹನುಮಂತು.
ಹನುಮಂತು ಹನುಮಂತು ನಮ್ಗೆ ರೈತನ ಮಗ ಗೆಲ್ಬೇಕು. ಹನುಮಂತು, ಜೈ ಹನುಮಂತು.
ಫೈನಲ್ ಯಾರ್ಯಾರು ಬರ್ಬೋದು?
ರಜತ್, ಹನುಮಂತ, ಮಂಜ, ಹನುಮಂತ, ಹ್ಮ್, ತ್ರಿವಿಕ್ರಮ ಮತ್ತೆ ಭವ್ಯ.
ರಜತ್, ಹಾ ಭವ್ಯ.
ಹಾ, ಅದೇ
ಪಾಪ ನಿಮ್ ಪ್ರಕಾರ ಪಾಪ ಸೇಮ್. ಅಷ್ಟೇನಲ್ಲಿ ಯಾರು ವಿನ್ ಆಗ್ಬೋದು?
ಅಷ್ಟ್ರಲ್ಲಿ ರಜತ್, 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 ರಜತ್.
ರಜ ಹನುಮಂತ್, ನೀನ್ ರಜತ್.
ಹಾ.
ಬೇರೆ ಬೇರೆ ಫ್ರೆಂಡ್ಸ್ಗಳು ಇಬ್ರು. ಹಂಗಾರೆ ಹಂಗಾರೆ ನಿಯತ್ತಾಗಿ ಈಗ್ಲಿನ ಫಸ್ಟ್ ಇಂದ ಚೆನ್ನಾಗಿ ಆಡ್ಕೊಂಡ್ ಬಂದಿರ ನಿಯತ್ತಾಗಿ ಒಳ್ಳೆ ಟಫ್ ಕಂಟೆಸ್ಟೆಂಟ್.
ಯಾವನು ಆಡಿಲ್ಲ,
ಏನ್ ಪಕ್ಕ ಆರಾಮ್ ಕಂಡ್ರಪ್ಪ bigg boss ಅಲ್ಲಿ ಇವನೇ ವಿನ್ ಆಗ್ಬೇಕು ಅಂದ್ರೆ ಯಾರು?
ಯಾವನು ಇಲ್ಲ, ಯಾರು ಇಲ್ಲ, ಯಾವನು ಇಲ್ಲ, ಯಾರು ಇಲ್ಲ.
ಹಾ ಹಾ
ಹನುಮಂತ ಗೆಲ್ತಾನೆ, ತ್ರಿವಿಕ್ರಮ್ ರನ್ನರ್ ಅಪ್.
ರನ್ನರ್ ಅಪ್ ಆಯ್ತಾನೆ ಮೇಡಮ್.
ಅವ್ರ ಅಕ್ಕಂದಿರ ಇವಾಗ ಬಂದು ಹೇಳ್ ಹೋದ್ರು ಅವರಿಂದನೇ ದೂರ ಆಗಿ ಅಂತ. ಹಂಗಂದ್ರೆ ಅವ್ರಿಗೆ ಗೊತ್ತಾಗ್ತಿದೆ ಅವರು ಒಬ್ರ ಮೇಲೆ ಡಿಪೆಂಡೆಂಟ್ ಆಗಿ ಆಡ್ತವ್ರೆ ಅಂತ.
ಹಾ
ಸೊ ಅವರು ದೂರ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಗೌತಮಿ ಅವರು ಮಂಜಣ್ಣ ಮೇಲೆ ಜಾಸ್ತಿ ಡಿಪೆಂಡ್ ಆಗೋರು, ಮಂಜಣ್ಣವರು ಗೌತಮಿ ಮೇಲೆ ಡಿಪೆಂಡ್ ಆಗೋರು ಮೇಡಮ್ ನಿಮ್ ಪ್ರಕಾರ?
ಮಂಜಣ್ಣ,
ಮಂಜಣ್ಣ ಹೆಂಗ್ ಅನ್ಸುತ್ತೆ ಮೇಡಮ್ ನೀವು ನೋಡಿದಾಗ?
ಯಾಕಂದ್ರೆ ಅವರೇ ಜಾಸ್ತಿ ಹೋಗಿ ಹೋಗಿ ಮಾತಾಡೋದು ಅವ್ರ ಹತ್ರ.
ಹಾ
ಆಮ್, ಮತ್ತೆ ಅವರು ಅಷ್ಟೇ, ಅವ್ರ ಹಸ್ಬೆಂಡ್ ಹೋಗಿ ಮಾತಾಡಿದಾಗ ಅವರು ಹೇಳಿದ್ರು ಅವರಿಂದ ದೂರ ಹೋಗು, ಮಾತಾಡ್ ಜಾಸ್ತಿ ದೂರ ಹೋಗು ಅಂತ ಅವ್ರಂದ್ರು.
ಹಾ ದೂರ ಹೋಗ್ಬಂದು ಹಾ
ಸೊ ಅವರು ಅದೇ ರೀ- ರೀತಿ ನಡ್ಕೊಂಡು ಹೋಗ್ತಾರೆ ಇವಾಗ. ಸೊ ಇವರೇ ಜಾಸ್ತಿ ಮಾತಾಡ್ತಾರದು ಅಂತ ಅನ್ಸುತ್ತೆ.
ಹಾಗೆ ಜಾಸ್ತಿ ಮಾತಾಡ್ತಾರೆ ಮೇಡಮ್.
ಹಾ,
ಅಂದ್ರೆ ಜನರ ಪ್ರಕಾರ ಈ ಜಾಸ್ತಿ ಮನ್ಸನ್ನ ಯಾರು ಗೆದ್ದಿರ್ಬೋದು ಮೇಡಮ್ ನಿಮ್ ಪ್ರಕಾರ? ಜನರ ಮ- ಜನರ ಮನ್ಸನ್ನ ಯಾರು ಗೆದ್ದಿರ್ಬೋದು bigg boss ಅಲ್ಲಿ?
ಹನುಮಂತು,
ಹನುಮಂತು. ಅವ್ರು ಬಿಟ್ರೆ ಮೇಡಮ್ ಯಾರು ಗೆದ್ದಿರ್ಬೋದು?
ಹನುಮಂತನೇ ಅನ್ಸುತ್ತೆ.
ಹಾ ಮೇಡಮ್, ಐವತ್ತು ದಿನ ಆದ್ಮೇಲೆ ರಜತ್ ಬಂದ, ಅವ್ನು ರಜತ್ ಬಂದಾಗಿಂದ ಮನೇಲಿ ಏನಾರ ಬದಲಾವಣೆ ಉಂಟಾಯ್ತಾ?
ಹಾ, ತುಂಬಾ ಆಯ್ತು.
ಹಾ ಹಾ ಹಾ
ರೂಲ್ಸು ಮತ್ತೆ ಗಲಾಟೆ, ಆ, ಮತ್ತೆ ಎಲ್ಲ ಒಂಥರ ಹೆಂಗಂದ್ರೆ ಲೋಕಲ್ ತರ ಬರ್ಕೊರೋದು ಎಲ್ಲ ಎಲ್ಲ ಲೋಕಲ್ ತರ ಅನ್ಸ್ತಿದೆ ಒಂಥರ.
ಹಾ ಹಾ ಮುಂದಿನಕ್ಕೆ ಈಗ ರಜತ್ ಒಂಥರ ಮಾಸಾಗಿ ಎದಿದ್ರೆ ಚಂದನ, ಕಾಮಿಡಿ ಆಗಿದ್ರೆ ಚಂದನ ನಿಮ್ ಪ್ರಕಾರ?
ಕಾಮಿಡಿ ಹಾ ಚಂದ.
ಕಾಮಿಡಿ ಹೆಂಗಿದ್ರೆ ಚಂದ್ರ. ಆ ರಜತ್ ಕಮ್- ತುಂಬಾ ಕಾಮಿಡಿ ಮಾಡ್ತಾರ?
ಹಾ, ತುಂಬಾ ಕಾಮಿಡಿ ಮಾಡ್ತಾರೆ.
ತುಂಬಾ ಕಾಮಿಡಿ ಮಾಡ್ತಾರ. ಆ bigg boss ಮನೇಲಿ ಎಲ್ಲಾರು ಜಾಸ್ತಿ ರೇಗ್ಸದಾರ ಕಾಲೇಲಿ ಅದಂದ್ರೆ?
ಚೈತ್ರ, ಚೈತ್ರ ರೇಗ್ಸೋದು ಚೈತ್ರ.
ಚೈತ್ರನ ಜಾಸ್ತಿ ಆ, ರೇಗ್ಸೋದು.
ಹ್ಮ್
ಆ ಚೈತ್ರನ ಜಾಸ್ತಿ ರೇಗ್ಸೋದು. ಅದೇ ಮೇಡಮ್, ಯಾರು ಜಾಸ್ತಿ ರೇಗ್ಸೋದಂದ್ರೆ ಕಂಟೆಸ್ಟೆಂಟ್ ಯಾರು ಜಾಸ್ತಿ ರೇಗ್ಸೋದು ಎಲ್ಲಾರ್ನು?
ಆ, ಚೈತ್ರನೇ. ಚೈತ್ರ.
ಚೈತ್ರನೇ ಎಲ್ಲಾರನ್ನೂ ರೇಗ್ಸೋದು ಜಾಸ್ತಿ.
ಎ- ಹಾ, ಇಲ್ಲ, ಚೈತ್ರನ ಅವಳೊಂದ್ ಕಂಟೆಂಟ್ ಆಗಿ ತಗೊಂಡ್ ರೇಗ್ಸೋದು ಎಲ್ರು.
ಆ, ಎಲ್ಲಾರು ಎಲ್ಲಾರು.
ಹಾ.
ಹಾ, thanks madam.